ಅಂಜನಾದೇವಿಯಲ್ಲಿ. ಆಂಜನೇಯ ಹನುಮಂತ ಯಾವಾಗ ಅವತರಿಸಿ ಬಂದ, ಬಂದು ಕೂಡಲೇ ಅವನಿಗೆ ಹಸಿವಂತೆ, ಹಸಿವಾಗ್ತಾ ಇದೆ, ಹಸಿವಾಗ್ತಾ ಇದೆ, ಹಸಿವಾಗ್ತಾ ಇದೆ ಅಂತ. ಅಯ್ಯೋ ಇದೇನು ಮಗು ಹಸುವು ಅಂತ ಇಷ್ಟ ಹೇಳ್ತಾ ಇದೆಯಲ್ವಾ, ಸ್ವಲ್ಪ ಆಹಾರ ತರ್ತೇನೆ ಅಂತ ಅಂಜನಾದೇವಿ ಒಳಗೆ ಹೋದ್ಲಂತೆ. ಅವಾಗ ಇನ್ನೂ ಉದಯ ಆಗ್ತಾ ಇದೆ, ಸೂರ್ಯೋದಯ ಆಗ್ತಾ ಇದೆಯಂತೆ. ಸೂರ್ಯ ಕೆಂಪಗೆ ಕಾಣಿಸ್ತಾ ಇದ್ದಾನಂತೆ. ಈ ಮಗು ಏನಿದ್ದಾನೆ ಆಂಜನೇಯ ಕೂಡಲೇ ಹಾರಿದ್ನಂತೆ ಸೂರ್ಯನ ಹತ್ರ. ಅಂತ ಹುಟ್ಟಿನಿಂದಲೇ ಬಹಳ ಪ್ರಭಾವಶಾಲಿ, ಅಂಥ ಶಕ್ತಿವಂತ ಈ ಹನುಮಂತ. ಸೀದಾ ಹಾರಿದ್ನಂತೆ. ಹಾರಿ ತಾನು ಸೂರ್ಯ ಏನಿದ್ದಾನೆ ಆ ಸೂರ್ಯನನ್ನೇ ಹಿಡ್ಕೊಂಡಂತೆ. ನಿಜವಾಗ್ಲೂ ಆವಾಗ ರಾಹು ಬಂದು ಹಿಡ್ಕೊಳ್ಬೇಕಿತ್ತು, ಯಾಕಂದ್ರೆ ಗ್ರಹಣ ಆಗಬೇಕಿತ್ತು. ರಾಹು ನೋಡ್ತಾನೆ, ರಾಹುವಿಗೆ ಸೂರ್ಯನೇ ಸಿಗ್ತಾ ಇಲ್ಲ. ರಾಹು ಹೋಗಿ ಇಂದ್ರನಿಗೆ ಹೇಳಿದ, ನಾನು ಸೂರ್ಯನನ್ನು ಹಿಡ್ಕೊಳ್ಬೇಕಾದ ಸಮಯದಲ್ಲಿ ಇನ್ನೊಬ್ಬ ಯಾರೋ ಬಂದು ಹಿಡ್ಕೊಳ್ತಾ ಇದ್ದಾನೆ ಅಂತ. ಆವಾಗ ಇಂದ್ರ ತನ್ನ ವಜ್ರಾಯುಧವನ್ನು ಆಂಜನೇಯನ ಮೇಲೆ ಪ್ರಯೋಗವನ್ನು ಮಾಡಿದ. ನಿಜವಾಗಲೂ ಆಂಜನೇಯನಿಗೆ ವಜ್ರಾಯುಧವು ಏನು ಮಾಡುವುದಿಲ್ಲ, ಯಾಕಂದರೆ ಈ ವಾಯುದೇವನದ್ದೇ ಅವತಾರ. ಹಾಗಿದ್ದರೂ ಕೂಡ ಅದಕ್ಕೆ ಗೌರವ ಕೊಡಬೇಕು ಅಂತ ದಬ್ಬ ಕೆಳಗೆ ಬಿದ್ದ. ಇದು ಆ ಆಂಜನೇಯನಿದ್ದಾನೆ, ಆಂಜನೇಯನ ಅಪ್ಪ ವಾಯುಪುತ್ರ ಅವನು ವಾಯುದೇವ. ನಾವು ಯಾವ ವಾಯುದೇವನನ್ನು ಕೇಳ್ತಾ ಇದ್ದೇವೆ, ಸಿಟ್ಟು ಬಂದು ಕೂಡಲೇ ಆ ಮಗುವನ್ನು ಕರ್ಕೊಂಡ್ರಂತೆ. ಕರ್ಕೊಂಡು ಒಂದು ಗುಹೆ ಒಳಗೆ ಹೋಗಿ ಕೂತಂತೆ. ವಾಸವ ಕುಲಿಶದಿ ಘಾಸಿಸೆ ಜೀವರ ಶ್ವಾಸ ನಿರೋಧಿಸಿದೆ. ಯಾವಾಗ ವಾಯುದೇವ ಹೋಗಿ ಕೂತ, ನೋಡೋಣ ನನ್ನ ಮಗನ ಮೇಲೆ ಈ ರೀತಿ ದಾಳಿ ಮಾಡುವುದು ಅಂತ ಹೇಳಿದರೆ ಏನಿಂದ್ರ ಅಂತ. ಯಾವಾಗ ವಾಯುದೇವ ತನ್ನ ಕೆಲಸ ನಿಲ್ಲಿಸಿದ, ಗುಹೆ ಒಳಗೆ ಹೋಗಿ ಕೂತ, ಎಲ್ರಿಗೂ ಉಸಿರಾಟ ಏರುಪೇರಾಗ್ಲಿಕ್ಕೆ ಶುರುವಾಯ್ತಂತೆ. ಉಸಿರಾಟ ಆಗ್ತಾನೇ ಇಲ್ಲ, ಆಗ್ತಾನೇ ಇಲ್ಲ. ಇವತ್ತು ಕೊರೋನಾ ಬಂದಾಗ 4 ಜನಕ್ಕೆ ಉಸಿರಾಟದ ಪ್ರಾಬ್ಲಮ್ ಅಂತ ಹೇಳ್ತೇವೆ. ಅವಾಗ ಎಲ್ರಿಗೂ, ಬರೀ ಮನುಷ್ಯರಿಗೆ ಮಾತ್ರ ಅಲ್ಲ, ದೇವತೆಗಳು ಉಸಿರಾಟ ತೊಂದರೆ ಆಗ್ಲಿಕ್ಕೆ ಶುರುವಾಯ್ತಂತೆ. ಯಾಕಂದರೆ ಉಸಿರಾಟದ ದೇವತೆಯವನು ಪ್ರಾಣದೇವ. ಎಲ್ಲರೂ ಕೂಡಲೇ ಮುಖ್ಯ ಇದು ಬ್ರಹ್ಮದೇವರ ಹತ್ರ ಹೋದಂದ್ರೆ, ಬ್ರಹ್ಮದೇವರು ಈ ರೀತಿಯಾಗಿದೆ, ಏನು ಮಾಡೋಣ ಏನು ಮಾಡೋಣ ಅಂತ. ಕೂಡಲೇ ಬ್ರಹ್ಮದೇವರು ಹೇಳ್ತಾರೆ, ವಾಯುದೇವನ ಹತ್ರ ಯಾರಾದರೂ ಈ ರೀತಿ ಎದುರು ಹಾಕೊಳ್ತಾರಾ, ಮುಖ್ಯ ಪ್ರಾಣನನ್ನು ಎದುರು ಹಾಕೊಳ್ತಾರಾ ಅಂತ ಹೇಳಿ ಬ್ರಹ್ಮದೇವರು ಉಳಿದ ಎಲ್ಲ ದೇವತೆಗಳನ್ನು ಕರ್ಕೊಂಡು ಬಂದು ವಾಯುದೇವರನ್ನು ಸಮಾಧಾನ ಮಾಡಿಸ್ತಾರೆ. ಆ ಸಮಯದಿ ಕಮಲಾಸನ ಪೇಳಲು ನೀ ಸಲಗಿದೆ ಜಗವ, ಆ ಮುಖ್ಯ ಪ್ರಾಣದೇವ ನೀನಲ್ಲದೆ ಕಾಯ್ಬರ ಕಾಣೆನು ಜಗದೊಳಗೆ. ಪ್ರಾಣ ಅಪಾನ ವ್ಯಾನೋದಾನ ಸಮಾನ ನೆನಿಪ ಮುಖ್ಯ ಪ್ರಾಣ ನೀನಲ್ಲದೆ. ಇದೇ ಬಹಳ ಸುಂದರವಾಗಿ ದಾಸ ಸಾಹಿತ್ಯದಲ್ಲಿ ಹೇಳ್ತಾರೆ. ಆ ಮುಖ್ಯ ಪ್ರಾಣ ಯಾವಾಗ ಬ್ರಹ್ಮದೇವರಿಂದ ಸಂತೈಸಲ್ಪಟ್ಟ ಎಲ್ಲ ದೇವತೆಗಳು ಸಮಾಧಾನಪಡಿಸಿದರು ವಾಯುದೇವರನ್ನು. ವಾಯುದೇವರಾಯಿತು, ನಾನು ಕೆಲಸ ಮಾಡ್ತೇನೆ ಅಂತ. ಅವಾಗ ಕೂಡಲೇ ಇಡೀ ಜಗತ್ತಿಗೆ ಮತ್ತೆ ಉಸಿರಾಟ ಸಾಧ್ಯವಾಯಿತು. ಹೀಗೆ ಇಡೀ ಜಗತ್ತು ಉಸಿರಾಟದಲ್ಲಿ ನಿಂತಿದೆ. ಆ ಉಸಿರಾಟದ ದೇವತೆಯೇ ಮುಖ್ಯ ಪ್ರಾಣ. ಅದರಿಂದಾಗಿಯೇ ಎಲ್ಲ ಉಸಿರಾಟವನ್ನು ಮಾಡುವ ಎಲ್ಲ ಜೀವರೇನಿದ್ದಾರೆ ಆ ಜೀವರಲ್ಲಿಯೇ ಉತ್ತಮನಾದವನು. ಇವನಿಲ್ದಿದ್ರೆ ಉಳಿದವ್ರ ಕೆಲಸವೇ ನಡೆಯುವುದಿಲ್ಲ. ಇಂತಹ ಜೀವೋತ್ತಮ.